ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬೆಂಬಲವಾಗಿ ಎನ್ಡಿಎ ಒಕ್ಕೂಟದ ಅಭ್ಯರ್ಥಿಯಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಬೆಂಬಲಿಸುವಂತೆ ಬಿಜೆಪಿ ನೇಕಾರ ಪ್ರಶಸ್ತಿ ರಾಜ್ಯ ಸಂಚಾಲಕ ಬಿಎಸ್ ಸೋಮಶೇಖರ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೋದಿ ಅವರು 10 ವರ್ಷದ ಆಡಳಿತದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಕೆಲಸ ಮಾಡಿದ್ದಾರೆ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ, 371ನೇ ವಿಧಿ ರದ್ದು, ದೇಶದ ಆರ್ಥಿಕ ಸ್ಥಿತಿ ಸುಧಾರಣೆ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಎಂದರು. ಮೋದಿ ಅವರು ನೇಕಾರ ವೃತ್ತಿಯನ್ನು ಗುರುತಿಸಿ ಕೈಮಗ್ಗದ ದಿನಾಚರಣೆಯನ್ನ ಘೋಷಿಸಿ ನೇಕಾರರ ವೃತ್ತಿಯ ಅಭಿವೃದ್ಧಿ ಪಥದತ್ತ ಸಾಗೋದಕ್ಕೆ ಮಹತ್ತರ ಪಾತ್ರವನ್ನು ವಹಿಸಿದ್ದಾರೆ. ಆದ ಕಾರಣ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯನ್ನ ಬೆಂಬಲಿಸಬೇಕು ಅಂತ ಮನವಿ ಮಾಡಿದರು.
2024 ಲೋಕಸಭಾ ಚುನಾವಣೆ, ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರ ಒಂದು ಬೆಂಬಲವಾಗಿ ಈ ದಿನ ನೇಕಾರ ಸಮುದಾಯದವ್ರಿಗೆ ವಿನಂತಿ ಮಾಡ್ತಾ ಇದ್ದಾನೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 10 ವರ್ಷಗಳಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ನಡೆಸಿರ್ತಾರೆ. ಅದರ ಜೊತೆಗೆ ಮಹತ್ವದ ಒಂದು ತೀರ್ಮಾನಗಳನ್ನು ತಗೊಂಡು ಭಾರತ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಸಾಗೋದಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಒಂದು ಅಭಿವೃದ್ಧಿ ಪಥದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟುವಂಥ ಕೆಲಸ ಇರ್ಬೋದು, 370 ಆರ್ಟಿಕಲ್ ರದ್ದುಪಡಿಸಿರುವಂಥ ಕೆಲಸ ಇರ್ಬೋದು, ಕಾಶಿನಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿರುವಂಥ ಕೆಲಸ ಇರ್ಬೋದು. ಅದ್ರ ಜೊತೆಗೆ ಒಂದು ವಾಣಿಜ್ಯ ಉದ್ಯಮದಲ್ಲಿ ದೇಶ ಹೆಚ್ಚು ಪ್ರಗತಿ ಸಾಗಲಿ ಅಂತೇಳಿ ಹಿಂದೆ ಸುಮಾರು 74 ಏರ್ಪೋರ್ಟ್ಗಳಿದ್ವು. ಈಗ 149 ಇಡೀ ದೇಶದಲ್ಲಿ 2 ಪಟ್ಟು ಏರ್ಪೋರ್ಟ್ಗಳನ್ನು ನಿರ್ಮಾಣ ಮಾಡಿ ಒಂದು ಕೀರ್ತಿಯನ್ನು ನಮ್ಮ ಭಾರತ ದೇಶಕ್ಕೆ ತಂದುಕೊಟ್ಟಿದ್ದಾರೆ. ಅದರ ಜೊತೆಗೆ ನೇಕಾರ ವೃತ್ತಿ ಒಂದು ಗಮನದಲ್ಲಿಟ್ಕೊಂಡು ಒಂದು ಕೊಡುಗೆಯಾಗಿ ಆಗಸ್ಟ್ 7ನೇ ತಾರೀಕು 2015ರಂದು ಚೆನ್ನೈಯಲ್ಲಿ ಒಂದು ಉದ್ಘಾಟನೆಯನ್ನು ಮಾಡಿದರೆ ಸ್ವತಃ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಒಂದು ಮಹತ್ವದಂಥ ಕೆಲಸ ನೇಕಾರ ಹ್ಯಾಂಡ್ಲೂಮ್ ಡೇ ಅಂತ ಘೋಷಣೆ ಮಾಡಿದ್ದಾರೆ. ಮಂಡ್ಯಗೆ ಏನು ಸ್ಲೋಗನ್ ಇದೆ, ಮಂಡ್ಯಗೆ ಕುಮಾರಣ್ಣ ಹಾಗೆ ಭಾರತಕ್ಕೆ ಪ್ರಧಾನ ಮೋದಿಯವರು ಅಂತೇಳಿ ಇದೇ ಒಂದು ನಾಳೆ 21ನೇ ತಾರೀಕು ನೇಕಾರರ ಒಂದು ಹಿಂದುಳಿದವರುಗಳ ನೇಕಾರ ಸಮಾವೇಶವನ್ನು ನಾವು ಮೈಸೂರು ನಗರದಲ್ಲಿ ಎಕ್ಸಿಬಿಷನ್ ಗ್ರೌಂಡಲ್ಲಿ 21/4/2024ರಂದು ಭಾನುವಾರ 10:30ಕ್ಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ BY Vijendra ಅವರು ಈ ಭಾಗದ ಮೂರು ಲೋಕಸಭಾ ಒಂದು ಅಭ್ಯರ್ಥಿಗಳು ಭಾಗವಹಿಸಿದ್ದಾರೆ. ಭಾಗವಹಿಸಿ ಹೆಚ್ಚು ಜನಸಂಖ್ಯೆಯ ಆ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ನೇಕಾರ.
ಸುದ್ದಿಗೋಷ್ಠಿಯಲ್ಲಿ ಹರೀಶ್ ಕುಮಾರ್, ಗೋವಿಂದರಾಜು, ಶ್ರೀನಿವಾಸ್ ಹಾಗೂ ಇತರರು ಹಾಜರಿದ್ದರು.